ಕಾಲದಲ್ಲಿ ರಾಮನೇನದ ಅಂತಂದ್ರೆ ವನವಾಸದಲ್ಲಿ ಅವನು ಬಂದ ಚಿತ್ರಕೂಟ, ಚಿತ್ರಕೂಟನಿಂದ ಏನದ ಅಂತಂದ್ರೆ ದಂಡಕಾರಣ್ಯದಿಂದ ಇಲ್ಲಿ ಪಂಚವಟಿಗೆ ಬಂದರು. ಪಂಚವಟಿಯಲ್ಲಿ ಏನದ ಅಂತಂದ್ರೆ ರಾವಣನು ಬಂದು ಸೀತೆ ಹರಣವನ್ನು ಮಾಡಿಕೊಂಡ. ಅಲ್ಲಿಂದ ಸೀತಾಹರಣ ಮಾಡಿಕೊಂಡು ಏನಂತಂದ್ರೆ ಅವನು ಹೋದ. ಹೋಗುವ ಹೊತ್ನಾಗ ಇದೇ ಮಾರ್ಗವಾಗಿ ಹೋಗಿದ್ದ. ಯಾವಾಗಲೂ ಮಜ್ಜ ಮಾಂಸ ತಿನ್ನೋದು, ಬಂದವರನ್ನು ಲೂಟಿ ಮಾಡೋದು, ಈ ರೀತಿ ಮಾಡಿ ಏನಂದ್ರೆ ಅರಣ್ಯದಲ್ಲಿ ಈ ಕೆಲಸವನ್ನು ಮಾಡ್ತಿದ್ದ. ಇದು ಏನೂ ತೋರಿಸ್ತಾ ಇಲ್ಲ. ಈಗ ಸಂಜೀವನಿಯಲ್ಲಿ ಆದ್ರೆ ಎಲ್ಲ ಔಷಧಗಳು ಏನಾದರೂ ಚಮಕಾಸ್ತಾ ಇದ್ದು, ಎಲ್ಲವೂ ಮಿಂಚ್ತಾ ಇದ್ದಾಗ ಇದೇ ಅದಂತ ನಾನು ಹ್ಯಾಂಗೆ ತೊಗೊಳ್ಬೇಕು? ಈಗ ಅದು ಒಂದೇ ಒಯ್ದ್ರೆ ಇಲ್ಲಿ ಇಲ್ಲ ಇದು ಅಲ್ಲ ಅಂತಂದ್ರೆ ಅಂದ್ರೆ ಮತ್ತೆ ಹೊಳ್ಳಿ ಬರಬೇಕು, ಬರೋದು ಹೋಗೋದಂತೂ ಸಾಧ್ಯ ಇಲ್ಲ. ಆವಾಗ ವಿವೇಕ ಬುದ್ಧಿ ಆ ಭಗವಂತ ಏನಂತಂದ್ರೆ ರಾಮನೇ ಅವ್ರಿಗೆ ಕೊಟ್ಟರು. ಈ ಪೂರ್ಣ ಗುಡ್ಡನೇ ಏನಂದ್ರೆ ಕಿತ್ತಿದ್ರು ಅವ್ರು. ಅದು ಏನದ ಅಂತಂದ್ರೆ ಅದು ಬಿದ್ದಿದ್ದೇ ಅದಕ್ಕೇನಂದ್ರೆ ಸಂಜೀವನಿ ಪರ್ವತ. ಈ ರೀತಿ ಆವಾಗ in the year nineteen sixty ಫೈವ್ದಾಗ ನಾವು ಅವಾಗೆಲ್ಲ ಹತ್ತು ಹದಿನೈದು ವರ್ಷದವ್ರು ಇದ್ದೆವು. ಆವಾಗ ಇಷ್ಟು ಮಳೆ ಬೀಳ್ತಿತ್ತು, ಎಲ್ಲ ಸಂಜೀವಿನಿ ವಲ್ಲಿ ಅಂತಂದ್ರೆ ಗಿಡಗಳು ಗಿಡಮೂಲಿಕೆಗಳು ಅಲ್ಲೆಲ್ಲ ಇದ್ದು ಈ ಪ್ರಕಾರ ಇತ್ತು. ಆದರೆ ಈ ಗುಡ್ಡ ಏನಂತಂದ್ರೆ ಆ ಪೀಸಾಗಿ ಇಲ್ಲಿ ಬಿತ್ತು. ಆ ಗುಡ್ಡ ಅಲ್ಲಿ ಒಯ್ದವ. ಎಲ್ಲಿ ಲಕ್ಷ್ಮಣ ಎಲ್ಲಿ ಮೂರ್ಛಿತವಾಗಿ ಬಿದ್ದಿದ್ನೋ ಅಲ್ಲಿ ಒಯ್ದ.
ಹ್ಮ್
ಒಯ್ದ್ರ ಕೂಡಲೇ ಅದರೊಳಗಿನ ಸಂಜೀವಿನಿ ವಲ್ಲಿ ಆ ಡಾಕ್ಟರಿಗೆ ಗೊತ್ತಾಗ್ತದೆ ಯಾವುದು ಅಂತ.
ಹೌದು.
ಅವ್ರು ತೆಗೆದು ಏನಂತಂದ್ರೆ ಅವನಿಗೆ ಹಚ್ಚಿದ್ರು. ಹಚ್ಚಿದ್ರು ಕೂಡಲೇ ಇಂದ್ರಜಿತ್ ಎಲ್ಲಿದ್ದಾನ ಅಂತಂತ ಒಮ್ಮಿಂದ ಮೇಲೆ ಎದ್ದು ಬಿಟ್ಟ. ಅವ್ರ ಕಾಲಾವಧಿ ಮುಗೀತು. ಮುಗಿದ್ರ ಕೂಡಲೇ ಅವ್ರು ವಿಚಾರ ಮಾಡಿದ್ರು, ನಾನು ಯಾರಿಗೆ ವಚನ ಬಂದಿದ್ದೀನಿ ಅಂದ್ರೆ ಚಾಳಿಕಾದೇವಿಗೆ. ಆವಾಗ ಹನುಮಪ್ಪ ಏನದ ಅಂತಂದ್ರೆ ಕಳಿಸ್ಕೊಟ್ರು ಇಲ್ಲಿ ಹೋಗಿ ಹೇಳಿ, ಇಲ್ಲಿ ಚಾಳಕಾಪುರಕ್ಕೆ ಹೋಗು, ಚಾಳಿಕಾದೇವಿಗೆ ಹೋಗಿ ಏನಂದ್ರೆ ಭೇಟಿಯಾಗಿ ಹೇಳು ಅಂತ ಬಂದರು.
ಎಲ್ಲಿಗೆ? ಚಳಕಾಪುರ. Chalakapura.
ಬಂದರು ಕೂಡಲೇ ಆ ಗುಡ್ಡದ ಮೇಲೆ ಇಳಿದ್ರು. ಹ್ಯಾಂಗೆ ನಾವು ಕೆಸರಿನಲ್ಲಿ ನಮ್ಮ ಕಾಲಿನ ಇಂಪ್ರೆಷನ್ ಬೀಳ್ತಾವೋ ಆ ರೀತಿಯಿಂದ ಆ ಕಲ್ಲಿನಾಗ ಅವ್ರ ಕಾಲಿ ಕಲ್ಲಿ ಆ ಕೆಸರಿನಲ್ಲಿ ಇಳ್ದಂಗೆ ಇಳಿದು ಬಿಟ್ಟಾವ ಅಲ್ಲಿ.
ಹಾ, ಅಂದರೆ ಛಾಯಾ.
ಮ್ಯಾ ಇಲ್ಲಿಂದ ಉಡ್ಡಾಣ ಮಾಡಿದ್ದದ ಅಲ್ಲಿ ಇವು ನಮ್ಮ ಮೊಳೆಕಾಲು ಅದು ಊರಿ ಉಡ್ಡಾಣ ಮಾಡಿದ್ದದ.
ಹಾ ಹಾ
ಉಡ್ಡಾಣ ಮಾಡಿ ಇಲ್ಲಿ ಏನಂತಂದ್ರೆ ಸ್ಥಿತವಾಗಿ ಸ್ವಯಂಭೂ ಮೂರ್ತಿ ಅದು.
ಹಾ ಹಾ ಆಂಜನೇಯನ್.
ಯಾರ್ದು? ಆಂಜನೇಯಂದು. ಈ ಸ್ವಯಂಭೂ ಆಂಜನೇಯ ಮೂರ್ತಿ ಇಲ್ಲಿ ಬಂದು ನಿಂತಾಗ ಇದು ಉತ್ತರಕ್ಕದ, ಈಗ ದಕ್ಷಿಣ ಇರ್ಬೇಕಲ್ಲ, ಇಲ್ಲ.
ಹೌದು ಹೌದು.
ಉತ್ತರಾಭಿ ರೋಖ ಮೂಕ ಸರಳ ನಾಲ್ಕು ಗೋಜಿರೆ ಡಾವಿ ಕರಿ ಹೃದಯದರಿ ಸವ್ಯ ಉಭಾ ಸಾಜಿರೆ ಪುಚ್ಛ ವರುಣೆ ಮುರಡ ಘಾಲುನೆ ಝಾಪ ಉಭಾ ಟಾಕಿಲ ಚಾಳಕಾಪುರಾತ ಭೀಮ ಯಾಪರಿನ ದೇಕಿಲ. ಆಂಜನೇಯ ದೇವಸ್ಥಾನ ಶ್ರೀ ಕ್ಷೇತ್ರ ಚಾಳಕಾಪುರ. ರಾಮಾಯಣ ಕಾಲದಲ್ಲಿ ರಾಮನೇನದ ಅಂತಂದ್ರೆ ವನವಾಸದಲ್ಲಿ ಅವನು ಬಂದ ಚಿತ್ರಕೂಟ, ಚಿತ್ರಕೂಟನಿಂದ ಏನದ ಅಂತಂದ್ರೆ ದಂಡಕಾರಣ್ಯದಿಂದ ಇಲ್ಲಿ ಪಂಚವಟಿಗೆ ಬಂದರು. ಪಂಚವಟಿಯಲ್ಲಿ ಏನದ ಅಂತಂದ್ರೆ ರಾವಣನು ಬಂದು ಸೀತೆ ಹರಣವನ್ನು ಮಾಡಿಕೊಂಡ. ಅಲ್ಲಿಂದ ಸೀತಾಹರಣ ಮಾಡಿಕೊಂಡು ಏನಂತಂದ್ರೆ ಅವನು ಹೋದ.
ಹೋಗುವ ಹೊತ್ನಾಗ ಇದೇ ಮಾರ್ಗವಾಗಿ ಹೋಗಿದ್ದಾನೆ. ಇಲ್ಲಿ ಘೋರ ಅರಣ್ಯ, ಇಂಥ ಅರಣ್ಯದಲ್ಲಿ ಅವರು ಲಕ್ಷ್ಮಣ ಮತ್ತು ರಾಮ ಇಬ್ಬರು ಏನಂದ್ರೆ ಸೀತೆಯ ಶೋಧವನ್ನು ಮಾಡ್ಕೋತ ಇಲ್ಲಿ ಬಂದರು. ಈ ಅರಣ್ಯದಲ್ಲಿ ಚಾಳಿಕಾದೇವಿ ಮತ್ತು ಚಾಳಕಾಸುರ ದೈತ್ಯ ಇಬ್ಬರು ವಾಸ ಆಗ್ತಾ ಇದ್ರು. ಅಲ್ಲಿ ಏನದಂದ್ರೆ ಇವನು ಇಂಥ ಕೃತ್ಯರಂತೂ ಇವಂದು ಈ ರೀತಿ. ಆಕೆ ಏನಂತಂದ್ರೆ ಸಾಕ್ಷಾತ್ ರಾವಣನ ಹೆಂಡತಿ ಮಂಡೋದರಿ ಆ ಪ್ರಕಾರ ಇದ್ದಾಳೋ ಆ ಪ್ರಕಾರ ಆಕೆ ಏನಂತಂದ್ರೆ ಪತಿವ್ರತ ಹೆಣ್ಮಗಳು. ಆದ್ರೆ ಇವನು ಮಾತ್ರ ಕ್ರೂರಿ, ಯಾವಾಗಲೂ ಮಜ್ಜ ಮಾಂಸ ತಿನ್ನೋದು, ಬಂದವರನ್ನು ಲೂಟಿ ಮಾಡೋದು, ಈ ರೀತಿ ಮಾಡಿ ಏನಂದ್ರೆ ಅರಣ್ಯದಲ್ಲಿ ಈ ಕೆಲಸವನ್ನು ಮಾಡ್ತಿದ್ದ. ಆವಾಗ ಅವರು ಏನಂದ್ರೆ ರಾಮ ಮತ್ತು ಲಕ್ಷ್ಮಣ ಇಲ್ಲಿ ಬಂದಾಗ ಶಿಷ್ಟರನ್ನು ಕಾಪಾಡೋದು, ದುಷ್ಟರನ್ನು ವಧೆ ಮಾಡೋದು, ಆ ಕೆಲಸಕ್ಕೆ ಬಂದಿದ್ದವ್ರು ರಾಮ. ಆವಾಗ ಇವನ್ನೇನಂದ್ರೆ ವಧ ಮಾಡಿದ್ರು. ಯಾರ್ದು? ನಮ್ಮ ಚಾಳಕಾಸುರ ದೈತ್ಯ ಅಂತ ಮಾಡಿದ್ರ ಕೂಡಲೇ ಏನದ ಅಂತಂದ್ರೆ ಮುಂದೆ ಈಕೆ ಅಂದಳು, ನಂದು ಹ್ಯಾಂಗ ನಂದು ಹ್ಯಾಂಗೆ ಮುಂದೆ ಅಂದಮೇಲೆ ನಿನಗೇನಂತಂದ್ರೆ ಕೊಡ್ತೀನಿ ಏನಂತಂದ್ರೆ ಆಶ್ವಾಸನೆ ಕೊಟ್ಟರು.
ಹ್ಮ್ ಹ್ಮ್
ನಾನೀಗ ಸದ್ಯ ಸೀತಾಹರಣ ಆಗಿದ್ದದ, ಆ ಒಂದು ಇದರಲ್ಲಿ ಇದ್ದೀನಿ, ಆಮೇಲೆ ನಿನಗೆ ಭೇಟಿ ಕೊಡ್ತೀನಿ ಅನ್ನೋಂಥ ಒಂದು ಆಶ್ವಾಸನೆ ಕೊಟ್ಟರು. ಕೊಟ್ಟ ಮೇಲೆ ಏನಂತಂದ್ರೆ ಅವ್ರು ಹಾಗೇ ಮುಂದುವರೆದ್ರು. ಹೋಗಿ ಏನಂತಂದ್ರೆ ರಾವಣಂದೇನು ಒಯ್ದಿದ್ದ ಸೀತೆಯನ್ನು ಸುವೇಳಂಚಲದಲ್ಲಿ ಎಲ್ಲ ಏನಂತಂದ್ರೆ ವಾನರ ಸೈನ್ಯ ಅವೆಲ್ಲ ಕೂಡ ಏನಂತಂದ್ರೆ ಯುದ್ಧ ಪ್ರಾರಂಭ ಆಯಿತು. ಯುದ್ಧ ಪ್ರಾರಂಭ ಆದ್ಮೇಲೆ ಏನದಂತಂದ್ರೆ ಅಲ್ಲಿ ಏನಂತಂದ್ರೆ ಯಾರು ನಮ್ಮ ಇಂದ್ರಜಿತನ ಶಕ್ತಿ ಲಕ್ಷ್ಮಣಗೆ ಹತ್ತಿತ್ತು.
ಹಾ
ಹತ್ತಿದ್ರು ಕೂಡಲೇ ಬೇಹೋಶಾಗಿ ಕೂತರು. ಇಷ್ಟು ಈ ಪ್ರಕಾರ ಆದ್ಮೇಲೆ ಏನದ ಅಂತಂದ್ರೆ ಯಾ ಹನುಮಪ್ಪ ಕೇಳಿದ್ರು, ಈಗ ಹ್ಯಾಂಗೆ ಮಾಡಬೇಕು ಅಂದ್ರೆ ಶೂಷಣ ವೈದ್ಯ ಎಲ್ಲಿ? ಲಂಕೆಯಲ್ಲಿ. ಆ ಲಂಕೆಯಲ್ಲಿ ಏನಂತಂದ್ರೆ ಆಂಜನೇಯ ದೇವರು ಹೋಗಿ ಅವನನ್ನು ಏನಂದ್ರೆ ತಗೊಂಡು ಬಂದರು. ನಾಡಿ ಪರೀಕ್ಷೆ ಮಾಡಿದನಂತ. ಯಾರು? ಶೂಷಣ ವೈದ್ಯ. ಅವನಂದನು ಇಪ್ಪತ್ತು ನಾಲ್ಕು ತಾಸಿನಲ್ಲಿ ನೀವು ಏನಂತಂದ್ರೆ ಸೂರ್ಯೋದಯ ಒಳಗಾಗಿ ಏನಂದ್ರೆ ಚಂದ್ರಗಿರಿ ಪರ್ವತನಲ್ಲಿ ಸಂಜೀವಿನಿ ವಲ್ಲಿ ಅದ, ಆ ವಲ್ಲಿಯನ್ನು ತಂದಾಗ ಮಾತ್ರ ನಾನು ಎಬ್ಬಿಸ್ಲಿಕ್ಕೆ ಸಾಧ್ಯ ಇಲ್ಲದ ನನ್ನ ಹತ್ರ ಅಂತೂ ಯಾವುದು ವಲ್ಲಿಗಳು ಯಾವೂ ಇಲ್ಲ, ಸಂಜೀವಿನಿ ವಲ್ಲಿನೇ ಇಲ್ಲ ನನ್ನ ಬಳಿ, ಹಜರ್ ಸ್ಟಾಕ್ ಇಲ್ಲ, ಅದಕ್ಕೆ ಅಲ್ಲಿಂದ ತರಬೇಕು ಅಂತಂದ್ರೆ ಕೂಡಲೇ ಇವರಂದ್ರು ಇನ್ನು ನಾಲ್ಕು ನೂರು ಯೋಜನ ಅಂದ್ರೆ ನಾಲ್ಕುನೂರು ಹರ್ದಾರಿ ಅಷ್ಟೇನಂತಂದ್ರೆ ಅದು
ಅಂದ್ರೆ ಒಂದು ಯೋಜನ.
ಒಂದು ಯೋಜನ ಅಂತಂದ್ರೆ ಏನಂತಂದ್ರೆ ಎರಡೂವರೆ ಕಿಲೋಮೀಟ್ರ್ ಮ್ಯಾಲೆ ಆಗ್ತದೆ ಅದು.
ಹಾ ಹಾ ಹಾ
ಹಿಂಗೆ ಅದು ಏನದ ಅಂತಂದ್ರೆ ಈಗ ಹರದಾರಿ ಅದು ಕಿಲೋಮೀಟ್ರ್ ಮತ್ತೆ ಬೇರೆ, ಅದು ಒಂದು ಹರದಾರಿದಾಗ ಮತ್ತೆ ಕಿಲೋಮೀಟ್ರ್ ಬೇರೆ ಆಗ್ತದೆ. ಅದೇನದಂತಂದ್ರೆ ಅಡಿಚ್ ಕಿಲೋಮೀಟ್ರ್ ಅಂತ ಆಗ್ತದೆ ಅದು ಒಂದು ಹರದಾರಿದಾಗ. ಆದ್ರೆ ಈ ಪ್ರಕಾರ ಏನದ ಅಂತಂದ್ರೆ ನೂರು ಯೋಜನೆ ಏನಂತಂದ್ರೆ ರಾಮಂದ ಆಜ್ಞೆ ತಕೊಂಡು ಅವ್ರು ರಾಮಂದ್ರು ನೀ ನನಗೆ ಆಜ್ಞೆ ಕೊಡು, ನಾನು ಹೋದ್ ಸೂರ್ಯ ಉದಯ ಆಗೋದ್ರೊಳಗಾಗಿ ಸಂಜೀವನಿ ಪರ್ವತ ಅದು ಸಂಜೀವನಿ ಅಲ್ಲಿ ತರ್ತೀನಿ ಅಂತಂಥೇಳಿ ಇಲ್ಲಿಂದ ಉಡ್ಡಾಣ ಮಾಡಿ ಹೋದ್ರು ಅವರು. ಅಂದ್ರೆ ನಾಲ್ಕುನೂರು ಯೋಜನೆ ದೂರ ಅಲ್ಲಿ ಏನಂತಂದ್ರೆ ಹೋಗಿ ಆ ಚಂದ್ರಗಿರಿ ಪರ್ವತವನ್ನು ತಕೊಂಡು ಅದು ಕೈಯಲ್ಲಿ ಹತ್ತಿಯಲ್ಲಿಟ್ಟು ಅಲ್ಲಿ ಹೋದ್ರು ಕೂಡಲೇ ಮೊದಲು ಅವ್ರು ದಿಗ್ಭ್ರಮೆಯಾಗಿ ನಿಂತರು.
ಇದು ಏನೂ ತೋರಿಸ್ತಾ ಇಲ್ಲ. ಈಗ ಸಂಜೀವನಿಯಲ್ಲಿ ಅಂದ್ರೆ ಎಲ್ಲ ಔಷಧಗಳು ಏನಾದರೂ ಚಮಕಾಸ್ತಾ ಇದ್ದು, ಎಲ್ಲವೂ ಮಿಂಚ್ತಾ ಇದ್ದಾಗ ಇದೇ ಅದಂತ ನಾನು ಹ್ಯಾಂಗೆ ತಗೊಳ್ಬೇಕು? ಈಗ ಅದು ಒಂದೇ ಒಯ್ದ್ರೆ ಇಲ್ಲಿ ಇಲ್ಲ ಇದು ಅಲ್ಲ ಅಂತಂದ್ರೆ ಅಂದ್ರೆ ಮತ್ತೆ ಹೊಳ್ಳಿ ಬರಬೇಕು, ಬರೋದು ಹೋಗೋದಂತೂ ಸಾಧ್ಯ ಇಲ್ಲ. ಆವಾಗ ವಿವೇಕ ಬುದ್ಧಿ ಆ ಭಗವಂತ ಏನಂತಂದ್ರೆ ರಾಮನೇ ಅವ್ರಿಗೆ ಕೊಟ್ಟರು. ಈ ಪೂರ್ಣ ಗುಡ್ಡನೇ ಏನಂದ್ರೆ ಕಿತ್ತಿದ್ರು ಅವ್ರು.
ಓಹೋ.
ಕಿತ್ತಿ ತಗೊಂಡು ಬರೋದನ್ನು ಮತ್ತೆ ಇದೇ ಮುಖಾಂತರವಾಗಿ ಬಂದಾರ ಅವ್ರು.
ಹಾ, ಅಂದ್ರೆ
ಎಲ್ಲಿ ಚಂದ್ರಗಿರಿ ಪರ್ವತ ಅಂದ್ರೆ ಉತ್ತರ ಪ್ರದೇಶ ಪೂರ್ಣ ಏನಂತಂದ್ರೆ ಜಮ್ಮು ಕಾಶ್ಮೀರ ಆ ಕಡೆ ಬರ್ತದದು.
ಅಂದ್ರೆ ಈ ದಾರಿ ಒಳಗ್ ಹೋಗಿದ್ರ ಅವ್ರು ತಗೊಂಡು
ಆ ಈ ದಾರಿನಿಂದ ಹಿಂಗೆ ಬರ್ತಾ ಇದ್ದಾಗ ಅದ್ರೊಳಗಿಂದ ಒಂದು ಚಿಕ್ಕ ಭಾಗ ಬಿದ್ದಿದ್ದದ ಇಲ್ಲಿ, ಸಣ್ಣ ತುಂಡು ಚಿಕ್ಕ ಭಾಗ.
ಒಂದು ಸಣ್ಣ ತುಣುಕು, ಹಾ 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 ಹಾ
ಅದು ಏನದ ಅಂತಂದ್ರೆ ಅದು ಬಿದ್ದಿದ್ದೇ ಅದಕ್ಕೇನಂದ್ರೆ ಸಂಜೀವನಿ ಪರ್ವತ.
ಹಾ
ಇನ್ನು ಇದು ಒಂದೇ ಚಿಕ್ಕ ಭಾಗ ಹೆಂಗಂದ್ರಿ ಅಂದ್ರೆ ಸುತ್ತಮುತ್ತಲು ಕಪ್ಪು ಭೂಮಿ, ಒಳಗೆ ಕೆಂಪುದು ಕುಂಕುಮ ಹಂಗೆ ಮಣ್ಣದ.
ಹಾ.
ಈಗ ಅದು ಹೆಂಗೆ ಬಂತು?
ಅಂದ್ರೆ ಇಲ್ಲಿ ನೋಡಿದ್ರ ಆ ಮಣ್ಣು ಸಿಗ್ತದ್ರಿ.
ಆ ಅದು ಸಿಗ್ತದ ನಿಮ್ಗೆ. ನಾನು ಏನು ಹೇಳ್ತೀನಿ ಅದನ್ನ ನೀವು ನೋಡ್ಕೊರಿ ಅಲ್ಲಿ.
ಹಾ
ಅದ್ರಾಗ ಏನೇನು ಫಾಲ್ಟ್ ಇಲ್ಲ, ಅದ್ರಾಗ ಏನೂ ಇಲ್ಲ. ಅಲ್ಲಿ ನೋಡಿದ್ರೆ ಅಂತಂದ್ರೆ ಕುಂಕುಮ ಹಂಗೆ ಮಣ್ಣದ, ಮತ್ತು ಸುತ್ತಮುತ್ತಲು ಎಂಟಡಿ ಎತ್ತರ, ಹತ್ತಡಿ ಎತ್ತರ, ಮತ್ತು ನಾಲ್ಕಾರು ಅಡಿ ಅಗಲ, ಹಿಂಗೆ ಅಚ್ಚುಕಟ್ಟಾಗಿ ಗೋಲಾಕಾರ ಏನಂತಂದ್ರೆ ಕೂಡ್ಸಿದ್ದದ.
ಹಾ
ಅದು ಹೆಂಗದ? ಈಗ ಆ ಗುಡ್ಡಗಳು ಏನಂತಂದ್ರೆ ನಾವು ತಮಿಳ್ನಾಡು, ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ಕಡೆ ಓಡಾಡ್ದ ಲಾಕೋ ನಾನು ನೋಡೀನಿ. ಎಷ್ಟೋ ಗುಡ್ಡಗಳವ, ಇದಕ್ಕೆ ದೊಡ್ಡ ಅವ, ಸಣ್ಣ ಅವ, ಇದ. ಆದ್ರೆ ಇದು ಚೊಕ್ಕಟ್ಟಾಗಿ ಒಂದೇ ಒಂದು ಪೀಸ್ ಅದ. ಮ್ಯಾಲ ಕಲ್ಲುಗಳು ಹೆಂಗೆ ಕೂಡ್ಸಿದ್ರು?
ಹಾ ಹಾ ಹಾ
ಈಗ ಎಲ್ಲರೂ ನೋಡಿದ್ರೆ ಅಂದ್ರೆ ಸುಮ್ಮ ಒಂದು ಎಲ್ಲೋ ಒಂದು ಬಂಡಿ ಇರ್ತದ, ಎಲ್ಲೋ ಒಂದು ಖಡಕ್ ಇರ್ತದ. ಅದೇ ಸಾಲಿದ ಗುಡ್ಡ ಅದ, ಖಡಕಿನಿಂದ ಕೂಡಿದದ ಅದು. ಅಲ್ಲಿ ಮಣ್ಣು ಏನಂದ್ರೆ ಕಲ್ಲು ಖಡಕು ಇದೇ ಕಾಣಿಸ್ತದೆ ನಿಮಗೆ, ಆದ್ರೆ ಅದು ಕಾಣಿಸಂಗಿಲ್ಲ. ಅಲ್ಲಿ ಹೋದ್ರಿ ಅಂತಂದ್ರೆ ನೀವು ಕೆದರಿದ ಇಲ್ಲಿ ಮಣ್ಣು ಸಹಿತ ನಾನು ತಂದಿಟ್ಟಿನಿ. ಮ್ಯಾಲಿಂದ ಅದು ಫೋಟೋನು ನೀವು ಮ್ಯಾಲೆ ಹೋದ್ರಲ್ಲ, ನೀವು ತೆಗೆದ್ರೆ ಅಂತಂದ್ರೆ ಈ ರೀತಿ ಕಲ್ಲುಗಳು ಪೂರ್ಣ ಜೋಡಣೆ ಮಾಡಿ ಇಟ್ಟಿವವು ವರ್ಷೇಪ್ಲೆ. ಅದ್ರ ಮೇಲೆ ಚಾಳಿಕಾ ದೇವಿದು ಗುಡಿ ಅದ,
ಹೌದು ಗುಡಿ.
ಚಾಳಿಕಾ ದೇವಿದು ಗುಡಿ ಅದ. ಅಂದ್ರೆ ಆ ಕಾಲದಲ್ಲಿ ಅದು ಬಿದ್ದ ಮ್ಯಾಲ ಅದಕ್ಕೆ ಸಂಜೀವಿನಿ ಪರ್ವತ ಅಂತ ಹೆಸರು ಬಂತು. ಈ ರೀತಿ ಆವಾಗ in the year nineteen sixty ಫೈವ್ದಾಗ ನಾವು ಅವಾಗೆಲ್ಲ ಹತ್ತು ಹದಿನೈದು ವರ್ಷದವ್ರು ಇದ್ದೆವು. ಆವಾಗ ಇಷ್ಟು ಮಳೆ ಬೀಳ್ತಿತ್ತು, ಎಲ್ಲ ಸಂಜೀವಿನಿ ವಲ್ಲಿ ಅಂತಂದ್ರೆ ಗಿಡಗಳು ಗಿಡಮೂಲಿಕೆಗಳು ಅಲ್ಲೆಲ್ಲ ಇದ್ದು ಈ ಪ್ರಕಾರ ಇತ್ತು. ಆದರೆ ಈ ಗುಡ್ಡ ಏನಂತಂದ್ರೆ ಆ ಪೀಸಾಗಿ ಇಲ್ಲಿ ಬಿತ್ತು. ಆ ಗುಡ್ಡ ಅಲ್ಲಿ ಒಯ್ದವ. ಎಲ್ಲಿ ಲಕ್ಷ್ಮಣ ಎಲ್ಲಿ ಮೂರ್ಛಿತವಾಗಿ ಬಿದ್ದಿದ್ನೋ ಅಲ್ಲಿ ಒಯ್ದ.
ಹಾ
ಒಯ್ದ್ರ ಕೂಡಲೇ ಅದರೊಳಗಿನ ಸಂಜೀವಿನಿ ವಲ್ಲಿ ಆ ಡಾಕ್ಟರಿಗೆ ಗೊತ್ತಾಗ್ತದೆ ಯಾವುದು ಅಂತ.
ಹೌದು.
ಅವ್ರು ತೆಗೆದು ಏನಂತಂದ್ರೆ ಅವನಿಗೆ ಹಚ್ಚಿದ್ರು. ಹಚ್ಚಿದ್ರು ಕೂಡಲೇ ಇಂದ್ರಜಿತ್ ಎಲ್ಲಿದ್ದಾನ ಅಂತಂತ ಒಮ್ಮಿಂದ ಮೇಲೆ ಎದ್ದು ಬಿಟ್ಟ. ಈ ಪ್ರಕಾರ ಆಯಿತು. ಅಲ್ಲಿಂದ ಏನದಂತಂದ್ರೆ ಯುದ್ಧ ಮುಗೀತು, ರಾವಣ ಹೋಗ್ಬಿಟ್ಟ. ಅವರು ಹೊಳ್ಳಿ ಏನಂತಂದ್ರೆ ಎಲ್ಲಿ ಲಂಕೆ ಇದು ನಮ್ಮ ಅಯೋಧ್ಯಕ್ಕೆ ಬಂದರು. ಹನ್ನೊಂದು ಸಾವಿರ ವರ್ಷ ರಾಮಾಯಣದಲ್ಲಿ ಬರ್ತಿದ್ದದ. ಈ ಪ್ರಕಾರ ಏನದ ಅಂದ್ರೆ ಅದ್ರೊಳಗೆ ಹನ್ನೊಂದು ಸಾವಿರ ವರ್ಷದ್ದು ಏನಂದ್ರೆ ರಾಜ್ಯ ಆಳಿದ್ರು. ಆಳಿದ ಮ್ಯಾಲ ಅವ್ರ ಕಾಲಾವಧಿ ಮುಗೀತು. ಮುಗಿದ್ರ ಕೂಡಲೇ ಅವ್ರು ವಿಚಾರ ಮಾಡಿದ್ರು, ನಾನು ಯಾರಿಗೆ ವಚನ ಬಂದಿದ್ದೀನಿ ಅಂದ್ರೆ ಚಾಳಿಕಾ ದೇವಿಗೆ. ಆವಾಗ ಹನುಮಪ್ಪ ಏನದ ಅಂತಂದ್ರೆ ಕಳಿಸ್ಕೊಟ್ರು ಇಲ್ಲಿ.
ಹೋಗಿ ಹೇಳಿ ಇಲ್ಲಿ ಚಾಳಕಾಪುರಕ್ಕೆ ಹೋಗು, ಚಾಳಿಕಾ ದೇವಿಗೆ ಹೋಗಿ ಏನಂದ್ರೆ ಭೇಟಿಯಾಗಿ ಹೇಳು ಅಂತ ಬಂದರು.
ಚಳಕಾಪುರ ಚಳಕಾಪುರ.
ಬಂದರು ಕೂಡಲೇ ಆ ಗುಡ್ಡದ ಮೇಲೆ ಇಳಿದ್ರು. ಹ್ಯಾಂಗೆ ನಾವು ಕೆಸರಿನಲ್ಲಿ ನಮ್ಮ ಕಾಲಿನ ಇಂಪ್ರೆಷನ್ ಬೀಳ್ತಾವೋ ಆ ರೀತಿಯಿಂದ ಆ ಕಲ್ಲಿನಾಗ ಅವ್ರ ಕಾಲಿ ಕಲ್ಲಿ ಆ ಕೆಸರಿನಲ್ಲಿ ಇಳ್ದಂಗೆ ಇಳಿದು ಬಿಟ್ಟಾವ ಅಲ್ಲಿ ಮ್ಯಾ.
ಹಾ, ಅಂದರೆ ಛಾಯಾ.
ಆದ್ರೆ ಅಲ್ಲಿ ಏನದ ಅಂತಂದ್ರೆ ಈ ರೀತಿ ಅವ್ರು ಬಂದರು, ಇಳಿದ್ರು ಕೂಡಲೇ ಆವಾಗ ಆಕಿ ಒಳಗಿಂದ ಬಂದರು, ಏನದ ಇದು ಎಕ್ದಮ್ ಬೃಹದಾಕಾರ ಆವಾಜ್ ಆಯಿತು. ಹೊರಗೆ ಬಂದು ನೋಡ್ತಾಳಂದ್ರೆ ತೇಜಪುಂಜ ಮೂರ್ತಿ ಇದು, ಅಂಥದ್ದು ಇಂಥದ್ದಲ್ಲ, ರಾಕ್ಷಸರಲ್ಲ, ಇದು ಸಾಕ್ಷಾತ್ ದೇವ್ರಂತ ಅಂತೇಳಿ ಆಕಿ ಭೇಟಿಯಾಗಿ ಕೇಳ್ದಳ್ರಿ ಚಾಳಿಕಾ ದೇವಿ.
ಈಗ ಚಳಿ ಚಳಕಾದೇವಿ ಅಂದ್ರಲ್ಲ, ಚಳಕಾದೇವಿ ಮೂಲತಃ ಎಲ್ಲಿನವಳು ಮತ್ತು ಇಲ್ಲೇ ನೆಲೆಸಿದ್ಳು?
ಕೇಳಿದಾಗ ಹಾಂ ಇದೇ ಇಲ್ಲೇ ಇಲ್ಲೇ ಇದು ಇದೇ ಅರಣ್ಯದಲ್ಲೇ ಅವ್ರ ವಾಸ.
ಇದೇ ಊರ? ಹಾ
ಇದೇ ಊರನ್ರಿ, ಅದು ಏನೇ ಅನ್ರಿ ಇಲ್ಲಿಂದೇ, ಇಲ್ಲಿ ಬಿಟ್ಟು ಅವ್ರು ಮತ್ತೆ ಅಲ್ಲಿ ಇಲ್ಲ.
ಹಾ ಹಾ
ಅವ್ರಿಬ್ರು ಗಂಡ ಹೆಂಡತಿ ಇಲ್ಲೇ ಇರ್ತಿದ್ರು. ಆ ರೀತಿ ಇದ್ದೇನಂತಂದ್ರೆ ಅಲ್ಲಿ ಏನಾಯಿತು, ಇಷ್ಟಾದ್ಮೇಲೆ ನೋಡಿದ್ರು. ನೋಡಿದ ಮೇಲೆ ಅವ್ರಿಗೆಲ್ಲ ಹೇಳಿದ್ರು ಅವರು, ಏನು ನಾ ಚ ರಾಮ್ ಏನಂದ್ರೆ ನಿನಗೆ ಭೇಟಿ ಕೊಡ್ತಾ ಅಂದಿನು, ಅದೇನದ ಅಂದ್ರೆ ಮುಂದಿನ ಈಗ ಕೃಷ್ಣಂದು ಅವತಾರದಲ್ಲ, ರಾಮಾಯಣ ಆದ್ಮೇಲೆ ಕೃಷ್ಣ ಅವತಾರದ ದ್ವಾಪರ, ಈ ದ್ವಾಪರದ ಸಮಯದಲ್ಲಿ ನಿನಗೆ ಬಂದು ಭೇಟಿ ಕೊಡ್ತಾರ. ಏ ಹಿಂಗೆ ಹೇಳಕ್ಕೆ ಹೋಗೋರಿಗೆ ನಾ ಕೇಳೀನಿ ನೋಡೀನಿ, ಆದ್ರೆ ನಿನಗೆ ರಾಮನ ಆಣಿ ಅವ್ರು ಬರೋ ತನಕ ನೀ ಇಲ್ಲೇ ನಿಂದಿರ್ಬೇಕು ಅಂತ. ನಿಂದಿರ್ಬೇಕಂದ್ರೆ ರಾಮನ ಆಣಿ ಹಾಕಿದ್ರು ಕೂಡಲೇ ಅಲ್ಲೇ ಸ್ಥಿತವಾಗಿ ನಿಂತರು. ನಿಂತ ಮ್ಯಾ ಹಾಂ ಹಣಮಪ್ಪ ನಿಂತರು.
ಹನುಮಾನ್ ದೇವರು.
ಮತ್ತು ರಾಮನಾಣಿ ಅಂದ್ರೆ ಅವ್ರು ಎಲ್ಲಿ ಅಳಗ್ಯಾಡಪ್ಲೇ ಇಲ್ಲ. ಅಂಥ ಸಮಯದಲ್ಲಿ ಅಲ್ಲಿ ನಿಂತ ಮೇಲೆ ಅಲ್ಲಿಂದ ಏನಂದಳು, ಈ ಉತ್ತರಾಭಿಮುಖ ಇವೆಲ್ಲ ದಕ್ಷಿಣಕ್ಕಿರ್ತಾವೆ, ದಕ್ಷಿಣ ಮುಖವಾಗಿ ಹಾಕಿರ್ಬೇಕಂದ್ರೆ ಲಂಕೆಯಲ್ಲಿ ಏನಂತಂದ್ರೆ ರಾವಣಂದು ವಧ ಮಾಡಿದ್ರೆ ಅಲ್ಲಿ ಲಂಕಾದಿಂದ ಇದ್ಕೊಂಡು ಒಳಗೆ ಏನದ ಅಂತಂದು ದಕ್ಷಿಣದಿಂದ ಬರಂತ ಯಾರು ರಾಕ್ಷಸರು ಒಳಗೆ ಬರಬಾರ್ದು ಅಂತಂತೇಳಿ ಇನ್ನೂ ಇವತ್ತಿನವರೆಗೆ ಅಲ್ಲಿ ಕಾವಲುಗಾರ ಈ ಆಂಜನೇಯ ದೇವರೇ ಇದ್ದಾರೆ ಅಲ್ಲಿ.
ಹಾ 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 ಹಾ
ಅದಕ್ಕೆ ದಕ್ಷಿಣಕ್ಕೆ ಮುಖ ಇರಬೇಕು, ಯಾರೋ ರಾಕ್ಷಸರು ಅಲ್ಲಿಂದು ನಮ್ಮ ಒಳಗೆ ಇಂಡಿಯಾದಾಗ ನಮ್ಮಲ್ಲಿ ಬರಬಾರ್ದು ಅಂತಂತೇಳಿ ಪ ಪ್ರವೇಶ ದ್ವಾರದಲ್ಲಿ ಇರ.
ಅಂದ್ರೆ ಪ್ರವೇಶ ದ್ವಾರದೊಳಗೆ ಅವ್ರು ಕಾಯ್ಕೊಂತಿದ್ದರು. ಹಾ
ಅದಕ್ಕೆ ಎಲ್ಲ ಮೂರ್ತಿಗಳದು ಎಲ್ಲ ಏನಂದ್ರೆ ದಕ್ಷಿಣಕ್ಕೆ ಹೆಚ್ಚವು.
ಹಾ ಹಾ ಯಾಕ ಅದು ಏನ್ ಕಾರಣ?
ಇದು ಒಂದೇ ಉತ್ತರಾಭಿಮುಖ ಅದ. ಆ ಕಾರಣ ಅಂದ್ರೆ ಅದೇ ರಾಕ್ಷಸರು ಅಲ್ಲಿಂದ ಬರಬಾರ್ದು, ಲಂಕೆಯಿಂದ ಯಾರೂ ಒಳಗೆ ಪ್ರವೇಶ ಆಗಿ ಬರಬಾರ್ದು ಅಂತಂತ ಹೇಳಿ ಮಾಡಿದ್ದದು ಅದು.
ಓಹೋ ಹೋ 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 ಹಾ
ಅದ್ರ ಸಲುವಾಗಿ ಇದು ಅಲ್ಲಿಂದ ಉಡ್ಡಾಣ ಮಾಡಿದ್ದದ. ಅಲ್ಲಿ ಇವು ನಮ್ಮ ಮೊಳೆಕಾಲು ಅದು ಊರಿಗೆ ಉಡ್ಡಾಣ ಮಾಡಿದ್ದದ.
ಹಾ ಹಾ
ಉಡ್ಡಾಣ ಮಾಡಿ ಇಲ್ಲಿ ಏನಂತಂದ್ರೆ ಸ್ಥಿತವಾಗಿ ಸ್ವಯಂಭೂ ಮೂರ್ತಿ ಅದು.
ಹಾ ಹಾ ಆಂಜನೇಯನ್.
ಯಾರ್ದು? ಆಂಜನೇಯಂದು. ಈ ಸ್ವಯಂಭೂ ಆಂಜನೇಯ ಮೂರ್ತಿ ಇಲ್ಲಿ ಬಂದು ನಿಂತಾಗ ಇದು ಉತ್ತರಕ್ಕದ, ಈಗ ದಕ್ಷಿಣ ಇರ್ಬೇಕಲ್ಲ, ಇಲ್ಲ.
ಹೌದು ಹೌದು.
ಉತ್ತರಾಭಿರೋಖ ಮೂಕ ಸರಳ ನಾಕು ಗೋಜಿರೆ ಡಾವಿಕರಿ ಹೃದಯದರಿ ಸವ್ಯ ಉಭಾ ಸಾಜಿರೆ ಪುಚ್ಛ ವರುಣೆ ಮುರಡ ಘಾಲುನೆ ಝಾಪ ಉಭಾ ಟಾಕಿಲ ಚಾಳಕಾಪುರಾತ ಭೀಮ ಯಾಪರಿನ ದೇಕಿಲ. ಅಂದ್ರೆ ಚಾಳಕಾಪುರದಾಗ ನಾನು ಈ ರೀತಿ ನೋಡೀನಿ ಅಂತಂದ್ರೆ ಇದು ಯಾರಂದ್ರು ಮಾಣಿಕ್ ಪ್ರಭು. ಅವರೆಲ್ಲ ಏನಂತಂದ್ರೆ ಇಲ್ಲಿ ಇದು ಗುರುಸ್ಥಳ ಅದ ಅವ್ರದ್ದು. ಅದಕ್ಕೆ ಅವರು ಏಳು ವಾರದ ಇದು ಭಜನ ಅವರೇ ಬರ್ದಿದ್ದು.
ಹಾ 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 ಅಂದ್ರೆ ಇಲ್ಲಿ ಇಲ್ಲಿ
ಇಲ್ಲಿ ಬಂದು ಏನಂದ್ರೆ ಸಾಕ್ಷಾತ್ ಮಾಣಿಕ್ ಪ್ರಭುಗಳು ಇಲ್ಲಿ ಬಂದಿದ್ರು.
ಮಾಣಿಕ ಚರಿತ್ರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಏನದ ಅಂತಂದ್ರೆ ಅವ್ರದ್ದು ಇಲ್ಲಿನ ಉಲ್ಲೇಖ ಅದ.
ಹಾ.
ಪೂರ್ಣವಾಗಿ ಸವಿಸ್ತರವಾಗಿ ಮಾಣಿಕ್ ಪ್ರಭುಗಳೇ ಬರ್ದಾರೆ. ಈಗ ಅವರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ, ಅವ್ರನ್ನೂ ಅದನ್ನೇ ನಡ್ಕೊಂಡು ಹೋಗ್ತಾರೆ. ಯಾರು ಜ್ಞಾನರಾಜ್ ಮಹಾರಾಜರಲ್ರಿ, ಸಿದ್ಧ ಮಹಾರಾಜರು, ಅವರೆಲ್ಲ ಅವ್ರ ಕಡೆಯಿಂದ ಆ ರೀತಿ ಬಂದಿದ್ದದ. ಅವ್ರು ಅಷ್ಟು ಆ ಪ್ರಕಾರ ಇಲ್ಲಿ ಚಾಕಾಪುರದಾಗ ಬಂದು ಈ ಹನುಮಪ್ಪನ ಸಾಕ್ಷಾತ್ ಸ್ವರೂಪವನ್ನು ಕಾಣಿದ್ದ ಅವರು ಉಲ್ಲೇಖ ಮಾಡಿ ಏಳು ವಾರದ ಭಜನೆ ಕೂಡ ಅವರೇ ಮಾಡ್ಯಾರ.
ಈಗ ಅಂದ್ರೆ ಇಲ್ಲಿ ಭಜನ್ ನಡುವಂತ ನಡೆಯುವಂಥದ್ದು ಈಗ ಮಾಣಿಕ್ ಪ್ರಭುಗಳು ಏನ್ ಬರ್ದಾರ ಅದೇ ಅಧ್ಯಾಯದಾಗ ನಡೀತದೆ, ಅದೇ ಭಜನ್ ನಡೀತದೆ.
ಹಾಂ, ಅದೇ ಭಜನೆ ನಡೀತದ. ಮಾಣಿಕ್ ಪ್ರಭುಗಳು ಏನು ಬರ್ದಿದ್ದದ ಏಳು ವಾರದ ಭಜನ, ಶನಿವಾರ ದಿವಸ ಏಳು ವಾರದ ಭಜನೆ ಏನಂತಂದ್ರೆ ಆಗ್ತದೆ ಇಲ್ಲಿ.
ಹಾ. ಹ್ಮ್
ಸುಮಾರು ಆಗ್ತದಂದ್ರೆ ಕಂಟಿನ್ಯೂ ಇಲ್ಲಿಂದ ಒಂಬತ್ತರಿಂದ ಹನ್ನೊಂದರವರೆಗೆ ನಡೀತದೆ. ಮತ್ತು ಇತರ ದಿವಸ ಶನಿವಾರ ಬಿಟ್ಟರೆ ರವಿವಾರ ಅದು ಏನದ ಅಂತಂದ್ರೆ ಅದು
ಪ್ರತಿನಿತ್ಯ ಅಂದ್ರೆ ಒಂದು ದಿನಾನೂ ಗ್ಯಾಪ್ ಆಗೋದಿಲ್ಲ ಇದು ಭಜನ್ ಪ್ರತಿನಿತ್ಯ.
ಇಲ್ಲ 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 ಸಾ ಸನಾತನಿಂದ ಇದು ಬಂದಿದ್ದು, ಇವತ್ತಿಂದೇ ಅಲ್ಲ. ಇದು ಏನಂದ್ರೆ ಕಾಲಾನುಕಾಲ. ಒಂದು ಯಾವಾಗ ಇಲ್ಲಿ ಏನಾದ್ರೆ ಡಿಸ್ಪ್ಯೂಟ್ನಲ್ಲಿ ಇದ್ದಾಗ ಶ್ರಾವಣ ಮಾಸದ ತೊಂಬತ್ತ ನಾಲ್ಕನೇ ತೊಂಬತ್ಮೂರನೇ ಇದ್ರಾಗ ಇಯರ್ನಾಗ ಇಲ್ಲೇನಂತಂದ್ರೆ ಗಣೇಶ್ ಪುರಾಣ ಹಚ್ಚಿದ್ರೆ ಅದು ಪುರಾಣ ಹಚ್ಚಿ ಇಲ್ಲಿ ಬೀಗ ಹಾಕಿ ಓಡೋಗ್ಬಿಟ್ಟಿದ್ರು. ಆವಾಗೇ ಒಂದು ಒಂಬತ್ತು ತಿಂಗಳ ಹದಿನೈದು ದಿವಸ ಇಲ್ಲಿ ಏನಂತಂದ್ರೆ ಪೂರ್ಣ ದೇವಸ್ಥಾನ ಬಂದ್ ಹುಲು ಕೀಲಿ ಹಾಕಿದ್ದು. ಅಂದ್ರೆ ಪೂಜೆ ಆಗಿಲ್ಲ, ಏನೂ ಆಗಿಲ್ಲ. ಅಲ್ಲಿಂದ ಇಪ್ಪತ್ತು ನಾಲ್ಕು ನಾನಂದ್ರೆ ತೊಂಬತ್ನಾಲ್ಕರಲ್ಲಿ ಇದು ಏನಂತಂದ್ರೆ ವಸಂತರಾವ್ ಅಸ್ಗಿಕರ್ ಅಂತಂತ ಹೇಳಿ ತಹಸೀಲ್ದಾರರು, ರತ್ನಪ್ರಭಾ ಡಿ ಸಿ ಅವ್ರು ಬಂದು ಏನದ ಅಂತಂದ್ರೆ ಈ ಗುಡಿ ಪ್ರಾರಂಭ ಆಯ್ತು, ಮತ್ತೆ ಓಪನ್ ಆಯ್ತು.
ಹಾ.
ಅದೇನಂತಂದ್ರೆ ಶ್ರೀರಾಮ ನವಮಿ ದಿವಸ ಪ್ರಾರಂಭ ಆಯ್ತು ಇದು.
ಓಹೋ ಹೋ.
ಹಾಂ, ಶ್ರೀರಾಮ ನವಮಿ. <laughs>
ಬೇರೆ ಕಡೆ ಹನುಮಾನ್ನ ನೋಡ್ತೀವಿ, ಆಂಜನೇಯನ್ ನೋಡ್ತೀವಿ, ಆ ಕೈಯಲ್ಲಿ ಗದ ಇರ್ತದ ಮತ್ ಆದ್ರೆ ಇಲ್ಲಿನ ಹನುಮ ಆಂಜನೇಯ ನೋಡ್ತಿರೋದು ಕೈ ಮಾಡಿರೋ ತರ ಇದೆ.
ಹಾಂ, ಇಲ್ಲ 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 ಇದು ಹಾಂ, ಇದು ಆಶೀರ್ವಾದ.
ಹಾ, ಯಾಕೆ ಹಂಗಂತ?
ಯಾಕಂದ್ರೆ ಹಾಗಲ್ಲ, ಅದಕ್ಕೆ ಕಾರಣ ಏನದ, ಯಾವಾಗಲೂ ಮೂರ್ತಿಗಳು ಹೆಂಗಿರ್ಬೇಕು, ಅದಕ್ಕೆ ಕಾರಣ ಏನಂತಂದ್ರೆ ಆಶೀರ್ವಾದ ಕೊಡ್ತಾ ಇರ್ಬೇಕು.
ಹಾ.
ಅದು ಅನ್ನೋದ್ರ ಅವಸರ.
ಹಾ,
ಈಗ ನೀವು ಯುದ್ಧಕ್ಕೆ ನಡೆದಿರಿ, ಅವಾಗ ಹೆಂಗೆ ಹೋಗ್ತೀರಿ? ಆಯುಧಗಳು ತಗೋತ್ರಿಯಲ್ಲ ಕೈಯಲ್ಲಿ.
ಹೌದು ಹೌದು.
ಈಗ ನಿಮ್ಮಲ್ಲಿ ಹತ್ರ ರಿವಾಲ್ವರ್ ಇದ್ರು ಅಥವಾ ಗನ್ ತೊಗೊಂಡ್ರಿ, ಅದು ತೊಗೊಂಡ್ರಿ ಓಡೋಗ್ತೀರಿ. ಆದ್ರೆ ಇಲ್ಲಿ ಹಾಗಿಲ್ಲ, ಇನ್ನು ಸ್ವಯಂಭೂ ಆಗಿ ಇಲ್ಲಿ ಕೂತಾನ ಬಂದಂಥ ಜನರಿಗೆ ಏನಂದ್ರೆ ಆಶೀರ್ವಾದ ಮಾಡೋದು. ಇದು ಟೊಂಕಿನ ಮೇಲೆ ಕೈ ಇಟ್ಟಾನ, ಇಲ್ಲಿ ಗುಡ್ಡ ಹಿಡ್ದಿಲ್ಲ.
ಹೌದು, ಹಿಡ್ದಿಲ್ಲ.
ಈ ರೀತಿ ಗುಡ್ಡ ಹಿಡಿಯೋದು, ಆಯುಧಗಳು ಜ ಏನಂತಂದ್ರೆ ನಿಮ್ಮ ಗದ ಹಿಡಿಯೋದು, ಗದ ಅದ ಅಂದ್ರೆ ಪ್ರಸಂಗ ಬಂತಂದ್ರೆ ಗದ ಹಿಡಿತಾನ, ಅದ್ರದ್ದೇ ತೊಂದ್ರೆ ಇಲ್ಲ.
ಹಾ ಹಾ.
ಇಲ್ಲಿ ಯಾರ್ಯಾರು ಏನೇನು ಮಾಡಿದ್ರು ಅಂತಂದ್ರೆ ಅವ್ರಿಗೆಲ್ಲರಿಗೂ ಮುಗಿಸ್ಬಿಟ್ಟಾನ.
ಹಾ.